ಬ್ರೋ, ಅಣ್ಣ ಯಾಕೋ ಸೈಲೆಂಟಾಗಿ ಕೂತವನೆ.
ಆ ಏನೋ ಮಗ ನಿಂದು ಮ್ಯಾಟ್ರು?
ಬ್ರೋ, ನನಗೆ ಲವ್ವರ್ ಇಲ್ಲ ಅಂತ ಬೇಜಾರೇನಿರಲಿಲ್ಲ ಬ್ರೋ.
ಹ್ಞೂ
ಹಾಂ.
ಹ್ಞೂ ಹ್ಞೂ
ಆದರೆ ನಮ್ಮ ಫ್ರೆಂಡ್ಗಳು ಲವ್ವರ್ ಇಲ್ಲದೇ ಇದ್ರೂ ಲವ್ವರ್ ಇದ್ದಾಳೆ ಅಂತ ಹೇಳಿ ಹೇಳಿ ಡಿಪ್ರೆಷನ್ ಬಂದು ಬಾಯಿಗೆ ಮಣ್ಣಾಕಿ ಈ ಜಾಗಕ್ಕೆ ಬರೋ ರೀತಿ ಮಾಡಿಬಿಟ್ರು ಬ್ರೋ.
ಹ್ಞೂ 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 ಅಯ್ಯೋ ಬಿಡು, ಅವರು ಒಂದ್ಸಲ ಬರ್ತಾರೆ. ಇವ್ರು ಯಾಕೋ ತುಂಬ ಎಮೋಷನಲ್ ಆಗ್ಬಿಟ್ಟವ್ರೆ.
ಬ್ರೋ, ನಿಮ್ದೇನು ಕತೆ ಬ್ರೋ?
ಏನಂತ ಹೇಳಿ ಬ್ರೋ, ನಮ್ಮ ಹುಡುಗಿ ಮನೆ ಹತ್ರ ಹೋದ್ರೆ ಮಾತಾಡ್ಲಿಕ್ಕೂ ಬಿಡಲ್ಲ, ಮೆಸೇಜ್ ಮಾಡಿದ್ರು ಬಿಡಲ್ಲ, ನೋಡಕ್ಕೂ ಬಿಡಲ್ಲ ಬ್ರೋ.
ಹ್ಞೂ ಯಾರು ಬ್ರೋ ಅವರು?
ಅವಳು ಗಂಡ, ಅವಳ ಯಜಮಾನ ಬ್ರೋ.
ಇದು ಅಯ್ಯಯ್ಯೋ, ಇದು ಆಂಟಿ ಲವರು.
ಬ್ರೋ.
ಎಲ್ಲ ಸವಾಸ ದೋಷ, ಏನ್ ಮಾಡೋಕ್ಕಾಗಲ್ಲ.
ಬ್ರೋ ಬ್ರೋ
ಆ
ನಿಮ್ಮದೇ
ನಮ್ಮಿಬ್ಬರದೇನೋ ಓಕೆ, ನಿಮ್ದೇನಾಯ್ತು
ಹ್ಞೂ ಏ ನಿಮ್ಮಿಬ್ರಷ್ಟು ಏನು ದೊಡ್ಡದೇನಲ್ಲ ಬಿಡಿ ನಮ್ಮದು.
ಮತ್ತೆ?
ಏ ಒಂದೇ ದಿನ ಕೇಳ್ಬಿಟ್ರೆ ಹೆಂಗೆ?
ಆ,
ನಾಳೆನೂ ನೋಡ್ಕೊಳ್ರಪ್ಪ.
ಓ.
ಟ್ಯಾಗ್ ಮಾಡ್ರಪ್ಪ ಮೊದಲು, ಫಸ್ಟು ಟ್ಯಾಗ್ ಮಾಡಿ.